ಗಂಡ ಹೆಂಡತಿ ಕಿರಿಕ್, ಪತಿಯನ್ನು ನದಿಗೆ ತಳ್ಳಿದ ಪತ್ನಿ. ರಾಯಚೂರಿನ ಗುರ್ಜಾಪುರ್ ಬ್ರಿಡ್ಜ್ ಮೇಲೆ ನಡೆದಂತಹ ಘಟನೆ. ಬ್ರಿಡ್ಜ್ ಮೇಲೆ ನಿಂತು ಫೋಟೋ ತೆಗೆಸಿಕೊಳ್ಳುವ ರೀತಿ ಪತ್ನಿ ನಾಟಕ ಮಾಡಿದ್ದಾಳೆಂದು ಪತಿಯ ಆರೋಪ. ಮೊದಲು ತಾನು ಫೋಟೋ ತೆಗೆಸಿಕೊಂಡಿದ್ದ ಪತ್ನಿ ಬಳಿಕ ಬ್ರಿಡ್ಜ್ ತುದಿಗೆ ಗಂಡನನ್ನ ನಿಲ್ಲಿಸಿ ಫೋಟೋ ತೆಗಿತೀನಿ ಎಂದು ನಾಟಕ ಮಾಡಿದ್ದಾಳೆ. ಆಗ ಬ್ರಿಡ್ಜ್ ತುದಿಗೆ ನಿಂತಹ ಪತಿಯನ್ನ ಕೆಳಕ್ಕೆ ತಳ್ಳಿದಂತಹ ಪತ್ನಿ. ಈ ವೇಳೆ ಕೃಷ್ಣಾ ನದಿಯಲ್ಲಿ ಸ್ವಲ್ಪ ದೂರ ಕೊಚ್ಚಿ ಹೋದ ಪತಿ ನದಿಯ ಮಧ್ಯದ ಬಂಡೆಯ ಮೇಲೆ ಕುಳಿತಿದ್ದ. ಪತಿಯ ಕಿರುಚಾಟ ಕೇಳಿದ ಗ್ರಾಮಸ್ಥರು ಅಲ್ಲೇ ಅಕ್ಕಪಕ್ಕದಲ್ಲಿದ್ದ ಜಮೀನಿನಿಂದ ಹಗ್ಗವನ್ನ ತೆಗೆದುಕೊಂಡು ಬಂದು ಪತಿಯ ರಕ್ಷಣೆ ಮಾಡಿದ್ದಾರೆ. ಪತ್ನಿಯೇ ಕೆಳಕ್ಕೆ ತಳ್ಳಿದಳು ಎಂದು ಪತಿಯ ಆರೋಪ. ನಾನು ತಳ್ಳಿಲ್ಲ, ಆತನೇ ಕಾಲು ಜಾರಿ ಬಿದ್ದ ಎಂದು ಹೇಳಿದ ಪತ್ನಿ.
ಇಲ್ಲಣ್ಣ, ಇಲ್ಲಿ ಬಿತ್ತು.
ನೀರಾಗ ನೀರಾಗ ಆರಾಮ ಹೇಳಿದ್ರೆ ಬರ್ತದೆ.
ಅದೇ ಹೋಗಿ ಹಿಡ್ಕೊಂಡ ಏರೇನತ್ತ. ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳಾವ ಹಂಗೆ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ ಅದ್ರನ್ನ ಹೇಳಿದ್ರ ಹಿಂಗ. ಈ ಹೊಡ್ಕಂತ ಬರ್ಬೇಕು ನೋಡಿ, ಈ ಹೊಡಿಬೇಕು.
ಹೇಳ್ರ ಅಣ್ಣ. ಆರಾಮ ಬಾ, ಆರಾಮ ಬಾ. ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕ ಅಣ್ಣ ಈಗಿನ ಜನರೇಷನ್. ಅಣ್ಣ ಅಣ್ಣ, ಒಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಏನಿಲ್ಲ ಬ್ರೋ.
ಅಣ್ಣ ಅಣ್ಣ, ಸುಮ್ಮನೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದು ಇದ್ದಿದ್ದೆ, ಏನ್ ತಲೆ ಕೆಡಿಸಬೇಡ.
ಇಲ್ಲ ಇಲ್ಲ ಬ್ರೋ. ಯಾರಿಗೆ ಫೋನ್ ಹಚ್ಚಿ ಏನೇನ್ ಹೇಳ?
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ದ್ರೋ ಬ್ರೋ.
ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಆದ.
ಏನ್ ವೈಫ್.